ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭದ್ರೇಗೌಡ ಹಾಗೆ ವಿದ್ಯಾ ಇಬ್ರು ಕೂಡ ಒಂದಾದ್ರ ಕೊನೆಗೂ ಭದ್ರೇಗೌಡರಿಗೆ ವಿದ್ಯಾ ಮೇಲಿರ್ತಕ್ಕಂಥ ಕೋಪ ಕಡಿಮೆ ಆಯ್ತಾ? ಇಲ್ಲಿ ವಿದ್ಯಾ ಸುಭಾಷ ಮಾಡಿರ್ತಕ್ಕಂಥ ಕರ್ಮಕಾಂಡವನ್ನ ಭದ್ರೇಗೌಡರಿಗೆ ಹೇಳಿಬಿಟ್ಲ. ಈಶ್ವರಿಯ ಕತೆ ಏನಾಯ್ತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭದ್ರ ನಿಜಕ್ಕೂ ಕೂಡ ವಿದ್ಯಾ ಮೇಲೆ ಸೆಟ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಕಾರಣ ತನ್ನ ತಂದೆಯನ್ನ ಜೈಲಿಗೆ ಕಳಿಸೋದು. ಇವತ್ತು ನನ್ನ ತಂದೆ ಜೊತೆ ಮಾತಾಡ್ತಿಲ್ಲ ಅಂದ್ರೆ ಅದಕ್ಕೆ ಕಾರಣ ವಿದ್ಯಾ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ವಿದ್ಯಾ ಮೇಲೆ ಸಿಟ್ಟಾಗಿರ್ತಕ್ಕಂಥ ಭದ್ರ ಯಾವುದೇ ಕಾರಣಕ್ಕೂ ವಿದ್ಯಾಳನ್ನ ಕ್ಷಮಿಸುವುದಿಲ್ಲ ಅಂತ ಹೇಳಿ ನಿಜಕ್ಕೂ ಕೆಂಡಾಮಂಡಲ ಆಗಿದ್ದಾರೆ. ಇಲ್ಲಿ ವಿದ್ಯಾ ಮೇಲೆ ಇರ್ತಕ್ಕಂಥ ಕೋಪವನ್ನ ಜಾಸ್ತಿ ಮಾಡಬೇಕು ಅಂತ ಹೇಳಿ ಸುಭಾಷ್ ಈಶ್ವರಿ ಪ್ರಯತ್ನ ಪಡ್ತಿದ್ದಾರೆ. ಅದೇ ಕಾರಣಕ್ಕೆ ಭದ್ರನನ್ನ ಕುಡುಕನನ್ನಾಗಿ ಕೂಡ ಮಾಡ್ತಿದ್ದಾರೆ. ಇದರ ನಡುವೆ ಭದ್ರನ ಮೇಲೆ ಸಿಟ್ಟು ಮಾಡ್ತಾ ಮಾಡ್ಕೊಂಡಿರ್ತಕ್ಕಂಥ ಶಿವರಾಮೇಗೌಡರು ಭದ್ರನನ್ನ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಕ್ಷಮಿಸೋದಿಲ್ಲ, ಅವನು ನನ್ನ ಪಾಲಿಗೆ ಸತ್ತೋದ ಅಂತ ಹೇಳಿದ ಇಲ್ಲಿ ಸುಭಾಷ್ನನ್ನ ತನ್ನ ಕ್ಯಾಂಪೇನ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಇನ್ನು ತನಗೆ ಸಂಬಂಧಪಟ್ಟ ಎಲ್ಲ ಕೆಲಸವನ್ನ ಕೂಡ ಇನ್ ಮುಂದೆ ಸುಭಾಷನೇ ಮಾಡ್ತಾನೆ ಅಂತ ಹೇಳ್ತಾರೆ. ಅವನನ್ನೇ ವಾರಸುದಾರನನ್ನಾಗಿ ಮಾಡೋದಕ್ಕೆ ಹೊರಟಿದ್ದಾರೆ. ಇದರಿಂದಾಗಿ ನಿಜಕ್ಕೂ ಭದ್ರನಿಗೆ ಬೇಜಾರಾಗತ್ತ. ಆಗ ಇಲ್ಲಿ ಈಶ್ವರಿ ಅವರು ಬಂದಿದ್ದ, ನೋಡು ಭದ್ರ, ಬೇಜಾರು ಮಾಡ್ಕೋಬೇಡ, ಭಾವಂಗೆ ನಿನ್ ಮೇಲೆ ಈಗ ಸಿಟ್ಟಿದೆ, ಅದೇ ಕಾರಣಕ್ಕೆ ಈ ರೀತಿ ನಡ್ಕೋತಿದ್ದಾರೆ, ಖಂಡಿತ ಕಾಲ ನಂತರ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಮನ್ಸಲ್ಲಿ ತುಂಬಾನೇ ಖುಷಿ ಪಡ್ತಿದ್ದಾರೆ ಈಶ್ವರಿ. ಯಾಕಂದ್ರೆ ಇಷ್ಟು ದಿನ ಕಾಯ್ತಿದ್ದಂತಹ ದಿನ ಬಂದೇ ಬಿಡ್ತು. ಕೊನೆಗೂ ಶಿವರಾಮೇಗೌಡ್ರ ನನ್ನ ಮಗನ್ನೇ ವಾರಸುದಾರ ಮಾಡೋಕೆ ಮುಂದಾಗೇ ಬಿಟ್ಟ. ಈ ಒಂದು ಅವಕಾಶವನ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ಕಳ್ಕೋಬಾರ್ದು ಅಂತ ಹೇಳಿ ಈಶ್ವರಿ ಅನ್ಕೋತಾರೆ. ಆದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ಸುಭಾಷ್ ಮಾಡ್ತಕ್ಕಂಥ ಎಡವಟ್ಟು ಅಷ್ಟಿಷ್ಟಲ್ಲ. ಆಗ ತನ್ನ ಮದುವೆಯನ್ನ ನಿಲ್ಲಿಸ್ಕೊಂಡಂತಹ ಸುಭಾಷ್ ಮೋಸ ಆ ತಾನು ಮೋಸ ಮಾಡಿದಂತಹ ಚಂಪಾಗೆ ತಾಳಿ ಕಟ್ಟಿ ಬಾಳ್ ಕೊಡ್ಬೇಕಾಯ್ತು. ಅದೇ ರೀತಿಯಾಗಿ ಈಗಲೂ ಕೂಡ ಅವರ ಕೆಟ್ಟ ನಡತೆ ವಿದ್ಯಾ ಮೇಲೆ ಕುಗ್ತದ. ಅವರ ಕೆಟ್ಟ ಕಣ್ಣು ವಿದ್ಯಾ ಮೇಲೆ ಬೀಳ್ತಿದ್ದಾಗೆ ಇಲ್ಲಿ ವಿದ್ಯಾ ರೊಚ್ಚುಗೆದ್ದಾಳೆ. ಇಲ್ಲಿ ಸುಭಾಷ್ ತನ್ನ ಅತ್ತಿಗೆ ಅನ್ನೋದನ್ನ ಕೂಡ ನೋಡದೆ ಅವಳ ಮೇಲೆ ದಾಳಿ ಮಾಡಿದಾಗ ನಿಜಕ್ಕೂ ವಿದ್ಯಾ ಚಾಮುಂಡಿ ಅವತಾರವನ್ನೇ ತಾಳಿ ಬಿಡ್ತಾಳೆ. ರೊಚ್ಚುಗೆದ್ದದ ಈ ಕಡೆ ಹೆದರದಂತಹ ಸುಭಾಷ್ ಮೊದಲು ಅದನ್ನ ಕೆಳಗಡೆ ಇಳಿಸು ಅಂತ ಹೇಳ್ತಿದ್ದಾರೆ. Because ಈಳ್ಗೆ ಮನೆಯನ್ನ ಎತ್ಕೊಂಡು ಇಲ್ಲಿ ನಿನ್ ಕಥೆಯನ್ನ ಇಲ್ಲೇ ಮುಗಿಸ್ತೀನಿ ಅಂತ ವಿದ್ಯಾ ಹೆದರಿಸ್ತಾಳೆ ಸುಭಾಷ್ನನ್ನ. ಆ ಒಂದು ಗಲಾಟೆಗೆ ಅಲ್ಲಿ ಹೀಗೆ ಎಂಟ್ರಿ ಕೊಟ್ಟೆ ಬಿಡ್ತಾರೆ ಅಜ್ಜಿ, ಭದ್ರನ ಅಮ್ಮ, ಹಾಗೆ ಈಶ್ವರಿ, ಚಿತ್ರ ಎಲ್ಲರೂ ಕೂಡ. ಏನಾಯ್ತು, ಯಾಕೆ ಈ ರೀತಿ ನಡ್ಕೋತಾ ಇದೆಯಾ, ಏನಾಯ್ತು ನಿನ್ಗೆ ಅಂತ ಹೇಳಿ ವಿದ್ಯಾಳನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಸುಭಾಷ್ ತಲೆ ತಗ್ಗಿಸಿ ನಿಂತಿದ್ದಾರೆ. ನೀನ್ ಯಾಕೆ ಇಲ್ಲಿದ್ಯಾ ಅಂತ ಈಶ್ವರಿ ಸುಭಾಷ್ನನ್ನ ಕೂಡ ಪ್ರಶ್ನೆ ಮಾಡ್ತಾರೆ. ನಂತರ ಇಲ್ಲಿ ವಿದ್ಯಾ ತಾಯಿ ತರ ನೋಡ್ಬೇಕಾಗಿತ್ತು ನನ್ನ ಇವನು, ಆದ್ರೆ ಇವನು ಅತ್ತಿಗೆ ಸ್ಥಾನದಲ್ಲಿ ನನ್ ಇರ್ತಕ್ಕಂಥ ನನ್ನ ಮೇಲೆ ಕಣ್ಣು ಹಾಕಿ ನನ್ನ ಮೇಲೆ ದಾಳಿ ಮಾಡೋಕೆ ಬಂದದ್ದ ಅಂತ ಹೇಳಿ ಎಲ್ಲವನ್ನ ಕೂಡ ಹೇಳಿದಾಗ ನಿಜಕ್ಕೂ ಕೂಡ ಅಲ್ಲಿದ್ದಂಥವ್ರು ಎಲ್ಲರೂ ಕೂಡ ಶಾಕ್ಗೆ ಒಳಗಾಗ್ತಾರೆ. ಈ ಕಡೆ ಏನು ಆಗಿತ್ತು ನಿನ್ಗೆ, ಯಾಕೋ ಪಾಪಿ ನನ್ನ ಹೊಟ್ಟೆಲಿ ಜನ್ಮ ಪಡ್ಕೊಂಡೆ, ನಿನ್ನಂಥವನು ನನ್ನ ಹೊಟ್ಟೆಲಿ ಹುಟ್ಟಿ ನನ್ನ ಮರ್ಯಾದೆನೇ ಹರಾಜಾಗ್ತದೆ, ಯಾಕೆ ರೀತಿ ಮಾಡಿದೆ ಅಂತ ಈಶ್ವರಿಯವರು ಸುಭಾಷ್ನ ಮೇಲೆ ಎಗ್ರಿ ಬೀಳ್ತಿದ್ದಾರೆ. ಈ ಕಡೆ ಅಜ್ಜಿ ಕೂಡ ನೀನು ಇದ್ರಲ್ಲೆಲ್ಲ ಮಾಡೋದು, ಇವನಿಗೆ ಸರಿಯಾಗಿ ಶಾಸ್ತಿ ಮಾಡಬೇಕಿತ್ತು ಅಂತ ಕಾಲಲ್ಲಿರುವುದನ್ನ ತಗೊಂಡಿದ್ದೆ ಹೊಡೆಯೋಕೆ ಮುಂದಾಗ್ತಾರೆ. ಬಟ್ ಮೊಮ್ಮಗ ಅನ್ನೋ ಪ್ರೀತಿ ಅವರನ್ನ ತಡೆಯುತ್ತೆ. ಹಾಗಂದ್ ಮಾತ್ರಕ್ಕೆ ಅಜ್ಜಿ ಸುಮ್ಮನಿರೋದೆಲ್ಲ, ಅವನ್ನ ಹಿಡ್ಕೊಂಡು ಹಿಗ್ಗಾಮುಗ್ಗ ಬಾರಿಸ್ತಾರೆ. ನಂತರ ಕೊನೆ ಮಗ ಅಂತ ಹೇಳಿ ಮುದ್ದಾಗಿ ನೋಡ್ಕೋತಾ ಇದ್ವಿ, ಇನ್ನು ಚಿಕ್ಕವನು ಅನ್ಕೋತಾ ಇದ್ವಿ, ಆದ್ರೆ ಎಂತ ಕೆಲಸ ಮಾಡಿದಾನೆ ನೋಡು ಈಶ್ವರಿ ನಿನ್ನ ಮಗ ಅಂತ ಹೇಳಿ ಭದ್ರನ ಅಮ್ಮ ಕೂಡ ಹೇಳ್ತಿದ್ದಾರೆ. ಇತ್ತ ಕಡೆ ಈಶ್ವರಿ ಅಂತೂ ನಿಜವಾಗ್ಲೂ ಯಾಕೋ ಇಂಥ ತಪ್ಪು ಕೆಲಸ ಮಾಡಕ್ ಹೋಗಿದೆ ಅಂತ ಸಿಟ್ಟು ಮಾಡ್ಕೋತಿದ್ದಾರೆ. ಈ ಕಡೆ ಚಿತ್ರ ಬಂದಿದೆ, ದಯವಿಟ್ಟು ನಿಲ್ಸಿ ಹೊಡಿಬೇಡಿ ಅಂತ ಹೇಳಿ ತಡೀತಾಳೆ. ನಂತರ ಇಲ್ಲಿ ವಿದ್ಯಾ ಯಾವುದೇ ಕಾರಣಕ್ಕೂ ಇದನ್ನ ನಾನು ಸುಮ್ಮನೆ ಬಿಡುವುದಿಲ್ಲ, ಈಗಲೇ ಹೋಗಿ ಮಾವ ಮತ್ತೆ ಗೌಡ್ರ ಹತ್ರ ಹೇಳ್ತೀನಿ ಅಂದಾಗ ದಯವಿಟ್ಟು ಹೇಳ್ಬೇಡವ, ನಿನ್ ಕೈ ಮುಗ್ದು ಕೇಳ್ಕೊತೀನಿ, ನನ್ನ ಮಗನ ಈ ಒಂದು ಬಾರಿ ಕ್ಷಮಿಸ್ಬಿಡು ಅಂತ ಹೇಳಿ ಈಶ್ವರಿ ಮತ್ತೆ ಚಿತ್ರ ಇಬ್ರು ಕೂಡ ಕೇಳ್ಕೊತಾರೆ. ಈ ಕಡೆ ಚಿತ್ರ ಕೂಡ ಒಂದು ತಾಯಿ ಅಂತ ಹೇಳ್ತಾರೆ, ಅದಕ್ಕೆ ನಾನು ನಿನ್ನ ಮಗ ತಪ್ಪು ಮಾಡಿದ್ರೆ ಸುಮ್ಮನೆ ಆಗ್ತಿದ್ದೆ ಅಲ್ವಾ, ಅದೇ ರೀತಿ ಕ್ಷಮಿಸ್ಬಿಡು ವಿದ್ಯಾ ಅಂತ ಹೇಳಿ ಅವಕ್ಕೆ ಕೂಡ ಕೇಳ್ಕೊತಾರೆ. ನೋಡಿದ್ಯಾ ನೀನು ಮಾಡಿರೋ ಎಡವಟ್ಟಿಂದ ನಿಮ್ಮ ಅವ್ವ ಮತ್ತೆ ನಿನ್ನ ಅಕ್ಕ ಹೇಗೆ ಕೈ ಮುಗ್ದು ಕೇಳ್ಕೊತಿದ್ದಾರೆ ಅಂತ, ಯಾವಾಗ್ಲೂ ನನ್ನ ತಮ್ಮ ಹಾಗೆ ಹೀಗೆ ಅಂತ ಹೇಳಿ ಬೀಗ್ತಾ ಇದ್ರು, ಇವತ್ತು ಅವ್ರನ್ನೇ ಕೈ ಮುಗ್ದು ನಿಲ್ಸೋ ಪರಿಸ್ಥಿತಿಗೆ ತಳ್ಬಿಟ್ಯಲ್ಲ ಅಂತ ಅಜ್ಜಿ ಸುಭಾಷ್ ಮೇಲೆ ಸಿಟ್ಟು ಮಾಡ್ಕೋತಾರೆ. ನಂತರ ಅಜ್ಜಿ ಮತ್ತೆ ಭದ್ರನ ತಾಯಿ ಇಬ್ರು ಕೂಡ ನೋಡವ್ವ ಅವ್ರು ಹೇಳ್ತಿರೋದು ಸರಿಯಾಗೇ ಇದೆ, ದಯವಿಟ್ಟು ಈ ಒಂದು ಬಾರಿ ಕ್ಷಮಿಸ್ಬಿಡು, ಈ ವಿಷಯ ಏನಾದ್ರೂ ಅವ್ರಿಗೆ ಮತ್ತೆ ಗೌ ಭದ್ರಂಗೆ ಗೊತ್ತಾಗ್ಬಿಟ್ರೆ ಖಂಡಿತ ಅವರಂತೂ ಇವನ ಕಥೆಯನ್ನ ಬಿಡುವುದಿಲ್ಲ, ಇವನ ಕಥೆಯನ್ನೇ ಮುಗಿಸ್ಬಿಡ್ತಾರೆ. ಈಗ ಆಲ್ರೆಡಿ ಮನಸ್ಸುಗಳು ಒಡೆದೋಗಿದೆ, ಮನೆ ನೆಮ್ಮದಿ ಸರಿ ಇಲ್ಲ, ಇನ್ನಷ್ಟು ಹಾಳು ಮಾಡಬೇಡ ಅಂತ ಕೇಳ್ಕೊತಾರೆ. ಸರಿ ಆಯ್ತು, ಆದ್ರೆ ಇನ್ನೊಮ್ಮೆ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಸುಮ್ಮನೆ ಬಿಡುವುದಿಲ್ಲ, ಹಾಗನ್ ಮಾತ್ರಕ್ಕೆ ನಾನು ಸುಮ್ಮನಿರ್ತೀನಿ ಅಂತಾನು ಅಲ್ಲ ಅಂತ ಹೇಳಿ ವಿದ್ಯಾ ಹೇಳಿದಾಗ ಇಲ್ಲಿ ಈಶ್ವರಿ ಅವರು ಅವರ ಮಗನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಅಜ್ಜಿ ಬಂದ್ಬಿಡು ವಿದ್ಯಾ, ಮನೆ ಒಳಗಡೆ ಏನಾದ್ರೂ ತೊಂದರೆ ಆಗಬಹುದು, ಮಗದೊಮ್ಮೆ ಆಗೋದಿಲ್ಲ ಅಂತ ಏನ್ ಗ್ಯಾರಂಟಿ ಅಂದಾಗ ಯಾರಿಗೂ ಕೂಡ ನಾನು ಮುಟ್ಟೋ ಧೈರ್ಯ ಇಲ್ಲ, ನಾನು ಇರುವುದು ಶಿವರಾಮೇಗೌಡ್ರ ಕೋಟೆಯಲ್ಲಿ, ಅದಕ್ಕೂ ಮೀರಿ ಮುಟ್ಟು ಬಂದು ದರ್ಪ ತೋರ್ಸಿದ್ರೆ ಅವ್ರ ಕತೆ ಏನಾಗುತ್ತೆ ಅನ್ನೋದನ್ನ ಈಗ ಸ್ಯಾಂಪಲ್ ಕೊಟ್ಟಿದ್ದೀನಿ, ಇನ್ನೂ ಬೇಕಾದ್ರೆ ತೋರಿಸ್ಬೇಕಾಗತ್ತೆ ಅಂತ ವಿದ್ಯಾ ಹೇಳ್ತಾಳೆ. ನನ್ನನ್ನ ಇಲ್ಲಿ ಇರೋ ಹಾಗೆ ಮಾಡಿದ್ದು ಮಾವ ಮತ್ತೆ ನನ್ನ ಗಂಡ, ಅವರು ಹೇಳೋ ತನಕ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಪನಿಷ್ಮೆಂಟ್ ಇಂದ ನಾನು ಆಚೆ ಬರುವುದಿಲ್ಲ ಅಂತ ತಿಳಿಸ್ತಾಳೆ. ವಿದ್ಯಾಳ ಈ ನಡವಳಿಕೆ ಅಜ್ಜಿಗೆ ಅಜ್ಜಿಯ ಮೆಚ್ಚುಗೆಯನ್ನ ಕೂಡ ಕಳಿಸುತ್ತೆ. ಅತ್ತ ಕಡೆ ಈಶ್ವರಿ ಮನೆ ಒಳಗಡೆ ಹೋಗಿದೆ, ಏನೋ ಆಗಿತ್ತು ನಿನ್ಗೆ, ಏನಾಗಿದೆ ಅಂತ ಈ ರೀತಿ ಮಾಡ್ಕೋತಿದ್ಯಾ, ಅವತ್ ನೋಡಿದ್ರೆ ಶ್ರೀಮಂತರು ಮನೆ ಅಳಿ ಆಗ್ಬೋದಿತ್ತು, ಅದನ್ನು ಕೂಡ ಚಂಪಾನ ಮುಟ್ಟಿ ಅವಳನ್ನ ಮದ್ವೆ ಆಗ್ಬೇಕಾಗ್ ಬಂತು, ಅದನ್ನು ಕೂಡ ಕಳ್ಕೊಂಡೆ. ಈಗ ತಾನೇ ಶಿವರಾಮೇಗೌಡ ನಿನ್ ಮೇಲೆ ನಂಬಿಕೆ ಇಟ್ಟು ವಾರಸ್ದಾರನಾಗಿ ಮಾಡ್ತಿದ್ದಾನೆ ಅನ್ನೋಷ್ಟ್ರಲ್ಲಿ ಇಂಥ ಕೆಲಸ ಮಾಡ್ಕೊಂಡ್ಬಿಟ್ಟಿಯಲ್ಲ, ಏನಾಗಿದೆ ನಿನ್ಗೆ, ಎಲ್ಲಿಂದ ಹುಟ್ಟೆ ಪಾಪಿ ನೀನು, ನಿಜಕ್ಕೂ ಏನಾಗಿದೆ ನಿನ್ಗೆ, ಹೆಂಡತಿ ಯಾರು ಅತ್ತೆ ಯಾರು ಅಂತ ಗೊತ್ತಾಗೋದಲ್ವಾ ನಿನ್ಗೆ ಅಂತ ಹೇಳಿ ರೇಗ್ತಿದ್ದಾರೆ ಈಶ್ವರಿಯವರು. ಈ ಕಡೆ ಚಿತ್ರ ಏನವ ಮಾತಾಡ್ತಿದ್ಯಾ, ನೀನ್ ಯಾಕೆ ಹೊಡಿತಿದ್ಯಾ, ಸುಮ್ನಿರು, ಈಗ ಏನೂ ಆಗಿಲ್ವಲ್ಲ ಅಂತ ಹೇಳ್ತಿದ್ದಾಳೆ. ಹೋಗೋ ಸುಭಾಷ ಇಲ್ಲಿಂದ, ಆದ್ರೆ ಚಂಪನ ಹತ್ರ ಯಾವುದೇ ಕಾರಣಕ್ಕೂ ಈ ವಿಷಯ ಹೇಳ್ಬೇಡ, ಆಮೇಲೆ ಅವಳು ಕೂಡ ನಿಂಗೆ ಬೆಲೆ ಕೊಡೋದಿಲ್ಲ ಅಂತ ಹೇಳಿ ಚಿತ್ರ ಅಲ್ಲಿಂದ ಕಳಿಸ್ಬಿಡ್ತಾಳೆ ಸುಭಾಷ್ನನ್ನ.
ನಂತರ ಅಯ್ಯೋ ಅವ ಯಾಕೆ ಕೋಪ ಮಾಡ್ಕೋತಿದ್ಯಾ, ವಿದ್ಯಾ ಹೇಳೋದಿಲ್ಲ ಅಂತ ಹೇಳಿದಾಳ್ತಾನೆ, ನೀನು ಯಾಕೆ ಸೆಟ್ ಮಾಡ್ಕೋತಿದ್ಯಾ ಅಂದಾಗ ಏನೇ ಮಾತಾಡ್ತಿದ್ಯಾ ನೀನು, ಅವಳ ಕೈಗೆ ಎಂತ ಅಸ್ತ್ರ ಕೊಟ್ಬಿಟ್ಟು ಬಂದವ್ನು ಗೊತ್ತಾ ಇವನು, ಸುಮ್ಮನೆ ಅಲ್ಲ ಅವಳು, ಅವಳು ಅಂತಿಂತವಳಲ್ಲ, ನಾಳೆ ಬಂದು ಅದು ಏನು ಮಾಡ್ತಾಳೋ, ಯಾವ ರೀತಿ ಹೆದರಿಸಿ ನಮ್ಮನ್ನ ಕಪಿಮುಷ್ಟಿಲಿ ಇಟ್ಕೋತಾಳೋ ಅಂತಾನೆ ನನಗೆ ಈಗಲೇ ನೆನೆಸ್ಕೊಂಡ್ರೆ ಭಯ ಆಗ್ತದೆ. ಎಲ್ವನ್ನ ಕೂಡ ಹಾಳು ಮಾಡಿಬಿಟ್ಟ ಪಾಪಿ ಅಂತ ಈಶ್ವರಿ ಕೆಂಡಾಮಂಡಲ ಆಗ್ತಿದ್ದಾರೆ. ಇತ್ತ ಕಡೆ ಬೆಳಿಗ್ಗೆ ಆಗ್ತಿದ್ದಾಗ ಇತ್ತ ಕಡೆ ಭದ್ರ ನಿಜಕ್ಕೂ ಕೂಡ ತನ್ನ ಅಪ್ಪನ ಜೊತೆ ಮಾತಾಡ್ತಿಲ್ಲ ಅಂತ ಸಂಕಟ ಪಡ್ತಿದ್ದಾರೆ. ಇತ್ತ ಕಡೆ ಕ್ವಾಟ್ಲೆ ಅಂತೂ ಬೇಜಾರು ಮಾಡ್ಕೋಬೇಡ ಅಂತಮ್ಮ, ಯಾಕಿಷ್ಟು ಬೇಜಾರು ಮಾಡ್ಕೋತಿದ್ಯಾ, ಸುಭಾಷ್ರನ್ನ ಕರ್ಕೊಂಡು ಹೋಗ್ತಿದ್ದಾರೆ ಅಂತಾನ, ಖಂಡಿತ ಸ್ವಲ್ಪ ದಿನ ಕೋಪ ಇದೆ ಅಲ್ವಾ, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂದಾಗ ಖಂಡಿತ ನನಗೆ ಬೇಜಾರಿಲ್ಲ, ಅವ್ನು ಬೆಳೀಲಿ, ನನ್ನ ಜಾಗದಲ್ಲೇ ಇರಲಿ, ಅವನಿಗೆ ಇಲ್ಲ ಇಡೀ ಆಸ್ತಿನ ಬರ್ದ್ಕೊಟ್ರು ನನಗೆ ಬೇಜಾರಿಲ್ಲ, ಆದರೆ ನಾನು ನಮ್ಮ ಅಪ್ಪನ ಜೊತೆ ಮಾತಾಡಬೇಕು, ನಮ್ಮ ಅಪ್ಪನ ಜೊತೆ ಮಾತಾಡದೆ ನನಗೆ ಇರೋಕ್ಕಾಗ್ತಾನೆ ಇಲ್ಲ ಅಂತ ಹೇಳ್ತಿದ್ದಾರೆ. ನಿಜಕ್ಕೂ ಕೆಟ್ಟ ಕಣ್ಗಳಿಂದಾನೇ ಇಷ್ಟೆಲ್ಲ ಆಗ್ತಿರೋದು. ಅದೇ ರೀತಿಯಾಗಿ ನಿನ್ನ ಮತ್ತೆ ಅದಕ್ಕೆ ಅಂತ ಹೇಳಿ ಕ್ವಾಟ್ಲೆ ವಿದ್ಯಾ ವಿಷಯ ಎತ್ತುತ್ತಿದ್ದಾಗನೇ ಇಲ್ಲಿ ವಿದ್ಯಾ ವಿಷಯನ ಮಾತಾಡಬೇಡ, ಅವಳಿಂದಾನೇ ಇಷ್ಟೆಲ್ಲ ಆಗಿದ್ದು, ಅವಳಿಂದಾನೇ ಇವತ್ತು ನಾನು ನಮ್ಮಪ್ಪ ದೂರ ಆಗಿರೋದು ಅಂತ ಹೇಳಿ ಇಲ್ಲಿ ಭದ್ರ ರುಚಿಗೆ ಹೇಳ್ತಿದ್ದಾರೆ. ನಿಜಕ್ಕೂ ಇದನ್ನೆಲ್ಲ ಕೇಳಿಸ್ಕೊಂಡಂತ ವಿದ್ಯಂಗೆ ತುಂಬಾ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಏನಪ್ಪಾ ಇದು, ನನ್ನಿಂದಾಗಿ ಭದ್ರ ಗೌಡ್ರು ಇಷ್ಟೆಲ್ಲ ಬೇಜಾರು ಮಾಡ್ಕೊಂಡಿದ್ದಾರೆ, ಅಪ್ಪ ಮಗ ದೂರ ಆಗಿದ್ದಾರೆ, ಇಲ್ಲ ಇವ್ರ ಸಂಕಟನ ನೋಡೋಕೆ ಆಗ್ತಿಲ್ಲ, ಹೇಗಾದ್ರೂ ಮಾಡಿ ಇವರಿಬ್ಬರನ್ನ ಒಂದ್ ಮಾಡ್ಲೇಬೇಕು ಅಂತ ವಿದ್ಯಾ ಡಿಸೈಡ್ ಮಾಡ್ಕೋತಾಳೆ. ಹೇಗೂ ಅಸ್ತ್ರ ಸಿಕ್ಕಿದೆ ಅಂತ ಅನ್ಕೊಂಡಿರ್ತಕ್ಕಂಥ ವಿದ್ಯಾ ಮನೆಗೆ ಎಂಟ್ರಿ ಕೊಡ್ತಾಳೆ. ಅಲ್ಲಿ ಈಶ್ವರಿಯ ರೂಮ್ಗೆ ಹೋಗಿದೆ ಸುಭಾಷ್ ಮತ್ತೆ ಈಶ್ವರಿಯನ್ನ ತರಾಟೆಗೆ ತಗೋತಿದ್ದಾಳೆ. ಇಲ್ಲಿ ಸುಭಾಷ್ ಯಾವುದೇ ಕಾರಣಕ್ಕೂ ಮಾವ ಕರೆದ್ರು ಕೂಡ ಯಾವುದಕ್ಕೂ ಹೋಗ್ಬಾರ್ದು ಅಂತ ತಿಳಿಸ್ತಾಳೆ. ಈ ಕಡೆ ಆ ಒಂದು ಕಂಡೀಷನ್ಗೆ ಒಪ್ಕೊಳ್ಳೇಬೇಕಾಗಿದೆ ಈಶ್ವರಿ ಮತ್ತೆ ಸುಭಾಷ್. ಇಲ್ಲ ಅಂದ್ರೆ ಖಂಡಿತ ಆ ಒಂದು ರಾತ್ರಿ ನಡೆದಿರೋ ವಿಷಯವನ್ನ ಈಗಲೇ ಹೋಗಿ ಮಾವ ಮತ್ತೆ ಗೌಡ್ರಿಗೆ ಹೇಳ್ಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ವಿದ್ಯಾ ಎಚ್ಚರಿಸ್ತದಾಳೆ, ಬೆದರಿಸ್ತದಾಳೆ. ವಿದ್ಯೆ ಆಟಕ್ಕೆ ನಿಜಕ್ಕೂ ಕೂಡ ತತ್ತರಿಸಬೇಕಾಗದ ಈಶ್ವರಿ ಮತ್ತೆ ಸುಭಾಷ್ ಅಂತಾನೆ ಹೇಳ್ಬೋದು. ಇದರ ನಡುವೆ ಕೊನೆಗೂ ವಿದ್ಯಾ ಸತ್ಯ ಹೇಳ್ತಾಳೆ ಭದ್ರಂಗೆ. ಭದ್ರಂಗ್ ಗೊತ್ತಾದ್ರೆ ಖಂಡಿತ ಸುಭಾಷ್ಗೆ ಈಶ್ವರಿಗೆ ಗೇಟ್ ಪಾಸ್ ಗ್ಯಾರಂಟಿ ಅಂತ ಹೇಳಿ.